ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದಲ್ಲಿ ದಾಸಶ್ರೇಷ್ಠ ಶ್ರೀ ಕನಕದಾಸರ ಜಯಂತ್ಯೋತ್ಸವ ಅದ್ದೂರಿಯಾಗಿ ನಡೆದಿದೆ. ಸಚಿವ ಕೆಎಚ್ ಮುನಿಯಪ್ಪ ನೇತೃತ್ವದಲ್ಲಿ ಸಂಭ್ರಮಾಚರಣೆ ನಡೆದಿದೆ. ಮುಖ್ಯ ಅತಿಥಿಗಳಾಗಿ ಆಕ್ಷನ್ ಪ್ರಿನ್ಸ್ ದ್ರುವ ಸರ್ಜಾ ಭಾಗವಹಿಸಿದ್ದು, ದ್ರುವ ಸರ್ಜಾ ಅವರಿಗೆ ಕುರುಬ ಸಮುದಾಯ ಮುಖಂಡರಿಂದ ಬೆಳ್ಳಿ ಗದೆ ಮತ್ತು ಕುರಿಯನ್ನ ಉಡುಗೊರೆಯಾಗಿ ನೀಡಿದ್ದಾರೆ. ದೇವನಹಳ್ಳಿ ತಾಲೂಕಿನ ಕುರುಬ ಸಮುದಾಯದ ಹೆಸರಾಂತ ಮುಖಂಡ ಮಹೇಶ್ ಬಾಬು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು, ಸಮುದಾಯದ ಮುಖಂಡರು, ಸಾರ್ವಜನಿಕರು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ.
ಕೋದಂಡರಾಮರವರು ಮತ್ತೆ ಎಲ್ಲರೂ ಸರ್ ಅವರಿಗೆ ಗೌರವ ಕೊಟ್ಟು ಧನ್ಯವಾದಗಳು ಸರ್, ನಿಮ್ಮ ಅಭಿಮಾನ.
ಮಚ್ಕಟ್ಟವ್ರಿಗೆಲ್ಲ ಕೆಲಸ ಕೊಟ್ಟವ್ರೆ. ನಾನು ಒಂದ್ಸರಿ ಮಚ್ಚಿಡಿದ್ರೆ ಈ ಊರಲ್ಲಿ ಎಣ ಸುಡೋರೆಲ್ಲ ಬಿಸಿ ಆಗೋಗ್ತಾರೆ. Thank you, thank you so much, thank you so much. ಸಾಕಷ್ಟು ಜನ ಯುವಕರಿದ್ದಾರೆ, ಅವರೆಲ್ಲ ಮಾತಾಡಿದ್ರೆ ಯುವಕರಿಗೆ ಬರ್ಬೇಕಾಗುತ್ತೆ. ಸೊ ಎಲ್ಲರೂ Thank you so much. Jai Shriram, Jai Rayanna, Jai Anjaneya. Thank you so much. ದೇವನಹಳ್ಳಿಗೆ hi. ಸಾಕಷ್ಟು ಜನ ಫೋಟೋ ತೆಗೆಸ್ಕೊಬೇಕು ಅಂತಿದ್ರ, ನನಗೂ ಅಷ್ಟೇ ಇಷ್ಟ ಫೋಟೋ ತೆಗೆಸ್ಕೊಳ್ಳೋದಕ್ಕೆ. ಹೋಗ್ತಾ ಡೆಫಿನೆಟ್ಲಿ ಎಲ್ಲರೂ ಕೂಡ ಫೋಟೋ ತೆಗೆಸ್ಕೊಂತೀನಿ. ಅಂಡ್ ಪೊಲೀಸ್ ಇಲಾಖೆಯವ್ರಿಗೆಲ್ಲರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿತ್ ಒಂದು ರಿಕ್ವೆಸ್ಟ್, ಎಲ್ಲಾ ನಮ್ಮ ಮೈಕ್ಳನ್ನ ಹೊಡಿಬಿಡಿ ಒಂಚೂರು. ಜೈ Rayanna. Thank you so much ನನ್ನನ್ನು ಇಲ್ಲಿ ಕರೆದಿದ್ದಕ್ಕೆ. ನೀವೆಲ್ಲರೂ ಯಾವ ರೀತಿ ಇಷ್ಟು ವರ್ಷ ಎಲ್ಲ ಕಲಾವಿದರನ್ನು, ಎಲ್ಲ ಕಲಾವಿದರ ಚಿತ್ರ ನೋಡಿಕೊಂಡು, ಎಲ್ಲ ಕನ್ನಡ ಚಿತ್ರನೂ ನೋಡಿಕೊಂಡು ಎಲ್ಲರನ್ನೂ ಹರಿಸಿದ್ರ, ಮುಂದಕ್ಕೂ ಅದೇ ರೀತಿ ಹರಿಸಿ ಹಾರೈಸಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತೀನಿ. ನೀವು ಇಷ್ಟು ವರ್ಷ ನನ್ನ ಎಲ್ಲ ಚಿತ್ರನೂ ನೋಡಿ ಆಶೀರ್ವಾದ ಮಾಡಿದ್ದಕ್ಕೆ ಇವತ್ತು ನಾನು ಇಲ್ಲಿ ಸ್ಟೇಜ್ ಹತ್ರ ನಿಂತಿದ್ದೀನಿ. ಅದ್ದೂರಿ, ಬಹುದೂರಿ, ಭರ್ಜರಿ, ಪೊಗರು, ಮಾರುತಿ. ನೆಕ್ಸ್ಟ್ ಕೆ ಡಿ ಅಂತ ರಿಲೀಸ್ ಆಗ್ತಾ ಇದೆ. ಕೆ ಡಿ ಚಿತ್ರನ ನೋಡಿ.